ನಾವಿದ್ದಂಗುರಿಯುವ ಸಿಡಲ ನೀವು ಹರವರಲ್ಲ ಹಚ್ಚವರಲ್ಲ, ನಾವು ಹಿಂದಕ್ಕೆ ಸರಿಯವರಲ್ಲ. ತಕ್ಕೊಂಡು ಕುಂತೀರೇನು ಸುಳ್ಳಿ ಲೆಕ್ಕ ಕಟ್ಬ.
ಹಲೋ ಹಾಯ್ ಫ್ರೆಂಡ್ಸ್, ಪ್ರಿವಿನಲ್ಲಿ ವಿಡಿಯೋ ನೋಡಿದಿರಲ್ಲ. ಸೊ ಈ ವಿಡಿಯೋ ನನಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ ಫ್ರೆಂಡ್ಸ್, ಹಾಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಾನು ಈ ವಿಡಿಯೋ ಬಂದುಬಿಟ್ಟು ಅಲರ್ಟ್ ಮಿಷನ್ ಆ್ಯಪ್ಸಲ್ಲಿ ಮಾಡಿದ್ದು ಫ್ರೆಂಡ್ಸ್. ಹಾಗೆ ನಾನು ಈ ವಿಡಿಯೋಗೆ ಕಾಪಿರೈಟ್ ಕ್ಲೈಮ್ ಬರ್ತೊಂದು ಸೌಂಡನ್ನು ನ್ಯೂಟ್ರಲ್ ಇಕ್ಕಿರ್ತೀನಿ. ನೀವೇನಾದರೂ ಫುಲ್ ಸಾಂಗ್ ಕೇಳ್ಬೇಕಂದ್ರೆ ಇನ್ಸ್ಟಾಗ್ರಾಮ್ I ಡಿಯಲ್ಲಿ ಸೆಂಡ್ ಮಾಡಿರ್ತೀನಿ ಫ್ರೆಂಡ್ಸ್, ಅಲ್ಲಿ ಹೋಗ್ಬಿಟ್ಟು ನೀವು ಕೇಳಿ ಫ್ರೆಂಡ್ಸ್. ಹಾಗೆ ಈ ವಿಡಿಯೋಗೆ ನಾನು ಪಾಸ್ವರ್ಡನ್ನು ಇಕ್ಕಿರ್ತೀನಿ. ಆ ಪಾಸ್ವರ್ಡ್ ಬಂದುಬಿಟ್ಟು ನಾನು ಲಾಸ್ಟಲ್ಲಿ ಅಥವಾ ಮಧ್ಯದಲ್ಲಿ ಹೇಳ್ತೀನಿ. ನೀವು ಈ ವಿಡಿಯೋನ ಸ್ಕಿಪ್ ಮಾಡದೆ ಎಂಡುವರೆಗೆ ನೋಡಿ. ಹಾಗೆ ನಿಮ್ಮ ಫೋಟೋ ಹಾಕೊಂಡು ನೀವು ಯಾವ ಥರ ಕ್ರಿಯೇಟ್ ಮಾಡ್ಕೊಳ್ಳೋ ಅಂತಲೂ ನಾನು ಹೇಳಿಕೊಟ್ಟಿರ್ತೀನಿ. ಸೊ ಫ್ರೆಂಡ್ಸ್, ಇವಾಗ ಮೊದಲನೇದಾಗಿ ಅಲರ್ಟ್ ಮಿಷನ್ ಓಪನ್ ಮಾಡ್ಕೊಳ್ಳಿ. ಈ ಥರ ಓಪನ್ ಆದ ತಕ್ಷಣ ಇಲ್ಲಿ ಕಾಣಿಸ್ತಾರ ಪ್ರಾಜೆಕ್ಟ್ಸ್ ಅಂತ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ನೆಕ್ಸ್ಟ್ ಇಲ್ಲಿ ನ್ಯೂ ಪ್ರಾಜೆಕ್ಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಫ್ರೆಂಡ್ಸ್ ನೋಡಿ, ಇವಾಗ ಇದು ಸಾಂಗ್ ಬಂದುಬಿಟ್ಟು ನನಗೆ ಇನ್ಸ್ಟಾಗ್ರಾಮ್ I ಡಿಯಲ್ಲಿ ಸೆಂಡ್ ಮಾಡಿದರು, ಅಣ್ಣ ಈ ಒಂದು ತಿಂಡಿ ಸಾಂಗ್ಗೆ ಸೇಕೆಪೆಟ್ ವೀಡಿಯೋ ಮಾಡಿ ಅಂತೇಳಿ. ಸೊ ಆದಷ್ಟು ಮಾಡಿದ್ದೀನಿ ಫ್ರೆಂಡ್ಸ್. ದಯವಿಟ್ಟು ಇಷ್ಟ ಆದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಫ್ರೆಂಡ್ಸ್, ಹಾಗೆ ಸಪೋರ್ಟ್ ಮಾಡಿ. ಸೊ ಫ್ರೆಂಡ್ಸ್, ಇವಾಗ ಮುಂದೆ ಸ್ವೈಪ್ ಮಾಡಿ ಸ್ವಲ್ಪ. ಸೊ ಇಲ್ಲಿ ಕಾಣುತ್ತಲ್ಲ ಬಾಳ್ವಣ್ಣನ ಫೋಟೋ, ಈ ಫೋಟೋ ಮೇಲೆ ಕ್ಲಿಕ್ ಮಾಡಿಕೊಂಡು ಸೊ ಇಲ್ಲಿ ಮತ್ತೆ ಕಲರ್ ಮತ್ತು ಫಿಲ್ ಮೇಲೆ ಕ್ಲಿಕ್ ಮಾಡಿಕೊಂಡು ಇಲ್ಲಿ ಮತ್ತೆ ಸ್ಟಾರ್ ಮೇಲೆ ಕ್ಲಿಕ್ ಮಾಡಿಕೊಂಡು ಸೊ ನಿಮಗೆ ಬೇಕಾಗಿರೋ ಫೋಟೋ ನೀವು ಆ್ಯಡ್ ಮಾಡ್ಕೊಳ್ಬೇಕು. ಸೊ ನಾನು ಇವಾಗ ಒಂದು ಫೋಟೋನೂ ಆ್ಯಡ್ ಮಾಡ್ಕೊತೀನಿ ನೋಡಿ ಬಾಳಣ್ಣಂದು. ಸೊ ಈ ಥರ ಹಾಗೆ ಮುಂದೆ ಸ್ವೈಪ್ ಮಾಡಿ, ಇಲ್ಲಿ ಕೂಡ ಅಷ್ಟೇ, ಇಲ್ಲಿ ಥರ ಇದೇ ಥರ ನೀವು ರೀಪ್ಲೇಸ್ ಮಾಡ್ಕೊತ ಹೋಗಬೇಕು. ಸೊ ಈ ಥರ. ಸೊ ಫ್ರೆಂಡ್ಸ್, ಇವಾಗ ಮೊದಲನೇದಾಗಿ ಇವಾಗ ನಾನು ನಿಮಗೆ ಏನಪ್ಪ ಹೇಳ್ಬೇಕಂತಂದರೆ ಈ ಒಂದು ಲಿಂಕನ್ನು ಯಾವ ಥರ ತೆಕ್ಕೊಳ್ಬೇಕಂತ ನಾನು ಹೇಳ್ಕೊಡ್ತೀನಿ ನೋಡಿ ಇವಾಗ. ಸೊ ಫ್ರೆಂಡ್ಸ್, ಇವಾಗ ಲಿಂಕು ನಾನು ನಿಮಗೆ ಪಾಸ್ವರ್ಡ್ ಇಕ್ಕಿರ್ತೀನಿ. ಆ ಪಾಸ್ವರ್ಡ್ ಬಂದುಬಿಟ್ಟು ನಾನು ಹೇಳ್ತೀನಿ ಇವಾಗ. ಸೊ ನೋಡಿ ಫ್ರೆಂಡ್ಸ್, ಇವಾಗ ಫ್ರೆಂಡ್ಸ್ ಇವಾಗ ಕಾಣಿಸ್ತಾ ಇಲ್ಲ ಫುಲ್ ಪ್ರಾಜೆಕ್ಟ್ ಅಂತೇಳಿ. ಈ ಫುಲ್ ಪ್ರಾಜೆಕ್ಟ್ ಮೇಲೆ ಇಲ್ಲಿ ಕೆಳಗೆ ಕಾಣಿಸ್ತಾ ಇಲ್ಲ, ಇದ್ರ ಮೇಲೆ ಓಕೆ ಮಾಡ್ಕೊಳ್ಳಿ. ಸೊ ಓಪನ್ ಮಾಡ್ಕೊಳ್ಳಿ.
ಇಲ್ಲಿ ನಿಮಗೆ ಪಾಸ್ವರ್ಡ್ ಕೇಳುತ್ತೆ, ಇಲ್ಲಿ ಪಾಸ್ವರ್ಡ್ ಎಂಟ್ರಿ ಮಾಡಬೇಕು. ಸೊ ಒಂದು ಸಲ ನೋಡಿ, ಡಬಲ್ ಐದು ಡಬಲ್ ಎಂಟು ಇರುತ್ತೆ, double five double eight. So ಈ ಥರ ನೀವು ನಂಬರನ್ನು ಹಾಕಿದ ತಕ್ಷಣ ಇಲ್ಲಿ ಕಾಣ್ತಾರೆ ಸಬ್ಮಿಟ್ ಅಂತ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇವಾಗ ಡೈರೆಕ್ಟಾಗಿ ಅಲರ್ಟ್ ಮಿಷನ್ಗೆ ಇಂಪೋರ್ಟ್ ಆಗುತ್ತೆ. ವೇಟ್ ಮಾಡಿ ನೋಡಿ ಫ್ರೆಂಡ್ಸ್, ಈ ಥರ ಬರುತ್ತೆ. ಇಲ್ಲಿ ಇಂಪೋರ್ಟ್ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ಸೊ ನಿಮಗೆ ಈ ವಿಡಿಯೋನು ಕರೆಕ್ಟಾಗಿ ಅಡ್ಜಸ್ಟ್ಮೆಂಟ್ ಆಗುತ್ತೆ ಅಷ್ಟೇ. ಪಾಸ್ವರ್ಡನ್ನು ಹೇಳಿದ್ದೀನಿ. ಸೊ ಫ್ರೆಂಡ್ಸ್, ಈ ಥರ ಆದ ನಂತರ ನೀವು ಇನ್ನೂ ಫೋಟೋನು ರಿಪ್ಲೇಸ್ ಮಾಡ್ಕೊಳ್ಬೇಕು. ಇವಾಗ ಈ ಥರ ರಿಪ್ಲೇಸ್ ಮಾಡಿಕೊಂಡು ನಿಮಗೆ ತೋರಿಸ್ತೀನಿ ಆಗಲೇ. ಇವಾಗ ನೀವು ವೀಡಿಯೋನ ಇಂಪೋರ್ಟ್ ಮಾಡ್ಕೊಳ್ಳಿ.